Hello everyone, welcome back to Shree Stories. ನನ್ನ ಮುಖ ಕಂಡ್ರೆ ತುಂಬ ದಿನ ಆಯಿತು ಅನಿಸುತ್ತೆ. ಇರಲಿ. ಸೊ ವಿಷಯ ಏನಪ್ಪ ಅಂತಂದರೆ, ಮಲಯಾಳಿಗಳು ಅಥವಾ ಕೇರಳಿಗರನ್ನು ಈ ಇಲ್ಲಿನ ಜನರು ಏನೆಲ್ಲ ಹೇಳ್ಕೊಳ್ತಾರೆ, ಬಟ್ ಮಲಯಾಳಿಗಳಲ್ಲಿರುವಂತಹ ಛಲ ಉಂಟಲ್ಲ, ಅದು ಬೇರೆ ಯಾರಲ್ಲೂ ಇಲ್ಲ. ಈ ಬಗ್ಗೆ karnatakaದಲ್ಲಿ ನಡೆಯಿರುವಂತಹ ಘಟನೆ ನಿಮಗೆ ಉದಾಹರಣೆ ಆಗಿರ್ಬೋದು ಅಂತ ಹೇಳ್ತೇನೆ. karnatakaದ shirurುನಲ್ಲಿ ಸಂಭವಿಸಿದಂಥ ಭೂಕುಸಿತ ಸುಮಾರು ಎರಡು ತಿಂಗಳಾಯಿತು ಈ ಘಟನೆ ನಡೆದು. ಪ್ರತಿದಿನ malayalis ಚಾನೆಲ್ಗಳಲ್ಲಿ ನ್ಯೂಸ್ ಬರ್ತಾನೆ ಇತ್ತು. karnataka ಈ ಬಗ್ಗೆ ಎಷ್ಟು ವರಿ ಮಾಡಿದೆ ಅಂತ ಗೊತ್ತಿಲ್ಲ, ಬಟ್ ಇಲ್ಲಿನ ಎಲ್ಲ ರಿಪೋರ್ಟರ್ಗಳು ಅಲ್ಲಿ ಇಪ್ಪತ್ನಾಲ್ಕು ಗಂಟೆ ನಿಂತು ರಿಪೋರ್ಟ್ ಮಾಡಿದ್ದಾರೆ, ಯಾವ ರೀತಿಯ ಸನ್ನಿವೇಶಗಳು ಅಲ್ಲಿ ಎದುರಾಗಿದೆ. ಸೊ ಇಲ್ಲಿನ ಜನರು ಹೇಗೆ ಇದು ಮಾಡಿದ್ರು ಅಂತ ಹೇಳಿದರೆ, ನಮ್ಮ ಒಬ್ಬ ನಿವಾಸಿ ಏನಿದ್ದಾನೆ, ಕಲ್ಲಿಕೋಟೆ ನಿವಾಸಿಯಾದ arjun ಮೃ ನಾಪತ್ತೆಯಾಗಿದ್ದಾನೆ ಈ ಭೂಕುಸಿತದಲ್ಲಿ. ಅವನನ್ನು ನಮಗೆ ಹುಡುಕಿಯೇ ಕೊಡಬೇಕು ಅನ್ನುವಂತಹ ಇದು ಮನವಿಯನ್ನು ಮಾಡಿಕೊಳ್ತದೆ. ಇಲ್ಲಿನ ಒಂದಷ್ಟು ಜನರು ಹೋಗಿ ಅಲ್ಲಿ ಹುಡುಕ್ಲಿಕ್ಕೆ ಹೊರಡ್ತಾರೆ, ಬಟ್ ಅಲ್ಲಿ ಅನಾನುಕೂಲ ಪರಿಸ್ಥಿತಿ ಇದ್ದರಿಂದ ಹುಡುಕ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ನೀರಿನ ಹರಿವಿನ ಮಟ್ಟವೂ ಹೆಚ್ಚಿತ್ತು. ಈ ಬಗ್ಗೆ ಅರಿವಿದ್ರೂ ಸ್ವಲ್ಪ ಅರಿವಿಲ್ಲದವರ ಥರ ಇತ್ತು ವ್ಯವ ಆ ಪರಿಸ್ಥಿತಿ. ಬಟ್ ಈಗಿನ ಪರಿಸ್ಥಿತಿ ಆ ಟೈಮಲ್ಲಿ ಹೇಗಿತ್ತು ಹೇಳಿದರೆ, ಹುಡುಕ್ಲಿಕ್ಕೂ ಅಲ್ಲ, ಹುಡುಕದೆ ಇರಲಿಕ್ಕೂ ಅಲ್ಲ ಅನ್ನುವಂಥ ಪರಿಸ್ಥಿತಿಯಾಗಿತ್ತು. ಬಟ್ ಆ ಸಮಯದಲ್ಲಿ ಮಲಯಾಳಿಗಳೇನು ಪಟ್ಟು ಹಿಡಿದು arjunನ ಹುಡುಕ್ಲೇಬೇಕು ಅನ್ನುವಂಥ ಛಲ ಹಿಡ್ಕೊಂಡಿದ್ರು. ಆದ್ದರಿಂದ ಅಲ್ಲಿ ಚಹಾ ಮಾರ್ತಿದ್ದ ಅಂಗಡಿಯ ಕುಟುಂಬದವರ ಮೃತದೇಹ ಸಿಗುತ್ತೆ. ಅದಾಗಿ ಇನ್ನೂ ಮೂವರು ಬಾಕಿ ಅಂತ ಹೇಳಿ ಸುಮಾರು ಒಂದು ತಿಂಗಳಿಂದ ಚರ್ಚೆ ನಡೀತಾ ಇತ್ತು. ಇದಾಗಿ ಈಗ ಮೊನ್ನೆಯ ಶೋಧ ಕಾರ್ಯ, ಗೋವಾದಿಂದ ಬಂದಂತಹ ಡ್ರಡ್ಜರ್ ಆಗಿರ್ಬೋದು, ಅದರಿಂದ ಶೋಧ ಕಾರ್ಯ ನಡೆಸಿದಾಗ ಟ್ರಾ ಟ್ಯಾಂಕರ್ನ ಪೀಸ್ಗಳು ಸಿಗುತ್ತೆ. ಸ್ವಲ್ಪ ನಿರಾಸೆ ಆದರೂ ಮತ್ತೆ ಸಹ arjun ಸಿಗ್ತಾನೆ ಸಿಗ್ತಾನೆ ಅಂತ ಹೇಳಿ ಹುಡುಕಾಟ ಮಾಡಲಿಕ್ಕೆ ಶುರು ಮಾಡಿದರು. ಸೊ ಆ ಫಲದಿಂದ arjunನ ಮೃತದೇಹ ಅಸ್ಥಿ ಭಾಗಗಳು ಸಿಕ್ಕಿದೆ. malayalis ಗೆ ವಿಜಯನ ಅನ್ನಿಸ್ಬೋದು. ಬಟ್ ಇವತ್ತು ಡಿ ಎನ್ ಎಗೆ ಬೇಕಾಗಿ ಕಾಯ್ತಾ ಇದ್ದಾರೆ, ನಿರೀಕ್ಷೆ ಮಾಡ್ತಾ ಇದ್ದಾರೆ. ಅದಾಗಿ ನಾಳೆ ಬೆಳಿಗ್ಗೆ ಎಂಟು ಗಂಟೆಯೊಳಗೆ ಕಲ್ಲಿಕೋಟೆಗೆ arjunನ ಮೃತದೇಹ ತಲುಪುತ್ತದೆ. ಸೊ ಇದೊಂದು malayalis ವಿಜಯನೇ ಅಂದ್ಕೊಳ್ಬೋದು. ಇಲ್ಲಿ ನಡೆದಂತಹ ಘಟನೆಯನ್ನು karnataka ಸರ್ಕಾರ ಆಗಿರ್ಬೋದು ಅಥವಾ ಯಾರು ಎಷ್ಟು ವರಿ ಮಾಡಿದ್ದಾರೆ ಗೊತ್ತಿಲ್ಲ, ಬಟ್ malayalisಗಳಂತೂ ನಮಗೆ ಇವನು ಬೇಕೇ ಬೇಕು ಅಂತ ಹೇಳಿಕೊಂಡು ಪಟ್ಟು ಹಿಡಿದು ಕೂತಿದ್ರು. ಸೊ ನಿಜವಾಗ್ಲೂ ಇಲ್ಲಿ ಮಾನವೀಯತೆ ಬಗ್ಗೆ ಅನ್ನಿಸ್ಬೋಗಿರ್ಬೋದು ಅಥವಾ ಇಲ್ಲಿಯ ಸಹೋದರತೆಯಾಗಿರ್ಬೋದು, ಇಲ್ಲ ಭ್ರಾತೃತ್ವದ ಬಗ್ಗೆ ಹೇಳೋದಾದರೆ ಇಂಥ ಒಂದು ಭ್ರಾತೃತ್ವ ಬೇರೆ ಎಲ್ಲೂ ಇಲ್ಲ ಅನ್ನಿಸುತ್ತೆ. ಯಾರೋ ಮೃತಪಟ್ಟಿದ್ದಾರೆ, ಅವರನ್ನು ಯಾಕೆ ಬದುಕಿಸಬೇಕು ಅನ್ನುವಂಥ, ಅವ್ರು ನಮಗೆ ಪರಿಚಯವೇ ಇಲ್ಲ, ಅಂಥವ್ರನ್ನ ಬಗ್ಗೆ ಕ್ಯಾ ಕೇರ್ ಮಾಡುವಂಥದ್ದು ವಿಶೇಷವಾಗಿದೆ. ಕೇರಳಿಗಳ ಬಗ್ಗೆ ಕೇರಳಿಗರ ಬಗ್ಗೆ ಏನು ಕೂಡ ಹೇಳ್ಬೋದು ನೀವು, ಆದರೆ ಈ ವಿಷಯದಲ್ಲಿ ಅವರನ್ನು ಮೆಚ್ಚಲೇಬೇಕು. ಇಷ್ಟೇ, ಟಾಟಾ, ಬಾಯ್ ಬಾಯ್.